ಮಂಜುನಾಥ್ ಬಾಬು ಸರ್ ಅವ್ರನ್ನ ನಾನು ವಿನಂತಿ ಮಾಡಿಕೊಂಡೆ ಮತ್ತು ಇಲಾಖೆಯವರೆಲ್ಲರೂ ಬಂದು ಚಿತ್ರವನ್ನು ವೀಕ್ಷಿಸಿ. ಯಾಕೆಂದ್ರೆ ನಾವು ಮಾಡಿರೋ ಸಿನಿಮಾ ಪ್ರಮುಖವಾಗಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ಒಮ್ಮೆ ಸಿನಿಮಾವನ್ನು ವೀಕ್ಷಿಸಿ ನಿಮ್ಮ ಅಭಿಪ್ರಾಯವನ್ನ ಸಾರ್ವಜನಿಕರಿಗೆ ತಿಳಿಸಿ ಅಂತ ನಾನು ವಿನಂತಿ ಮಾಡಿಕೊಂಡಾಗ, ನಮ್ಮ ಕರ್ತವ್ಯ ಇದು, ನಮ್ಗೇನೇ ಕೆಲಸ ಇದ್ರೂ ಕೂಡ ನಾವು ಬಂದು ಇಂಥ ಒಂದು ಕರ್ತವ್ಯವನ್ನ ನಿರ್ವಹಣೆ ಮಾಡ್ತೀವಿ. ನೀವು ಸಮಾಜಕ್ಕೆ ಬೇಕಾದಂತ ಒಂದು ಅದ್ಭುತವಾದ ಸಂದೇಶವನ್ನ ನಿಮ್ಮ ಚಿತ್ರದ ಮುಖಾಂತರ ಕೊಡ್ತಾ ಇದ್ದೀರಿ, ನಾವು ಬಂದು ನಿಮ್ಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿ 4 ಗಂಟೆಯಿಂದ ಎಲ್ಲರೂ ಕೂಡ ಇಲ್ಲಿ ಕೂತ್ಕೊಂಡು 1-1.5 ಗಂಟೆ ಬೇರೆಯವ್ರಿಗೋಸ್ಕರ ಕಾಯ್ತಾ ಇದ್ವಿ. ಆದ್ರೂ ಶೋ ಸ್ಟಾರ್ಟ್ ಆಗಿ ಇವಾಗೆಲ್ಲ ಕಾರ್ಯಕ್ರಮ ಮುಗಿದಿದೆ. ಚಿತ್ರವನ್ನ ಸಾಹೇಬರು ಮತ್ತು ಎಲ್ಲರೂ ಕೂಡ ವೀಕ್ಷಣೆ ಮಾಡಿದ್ದಾರೆ. ನಮ್ಮ ಕರೆಗೆ ಹೋಗೊಟ್ಟು ಚಿತ್ರ ವೀಕ್ಷಣೆಗೆ ಬಂದಂತ ಸಾಹೇಬರಿಗೆ ನಿರ್ಮಾಪಕರಾದ K Manju ಅವರಿಂದ ಗೌರವ ಸಮರ್ಪಣೆ. ಅದೇ ರೀತಿ ಸಾಹೇಬರು ನಾರಾಯಣ ಸ್ವಾಮಿ ಅವರು, ಅವ್ರನ್ನ ಟೈಗರ್ ಅಂತ ಕರೀತಾರೆ ಅಂತ ಆಗ್ಲೇ ಹೇಳಿದೆ, ಅವರಿಗೂ ಕೂಡ K Manju ಅವರಿಂದ ಗೌರವಾರ್ಪಣೆ. ಮತ್ತು
ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಾನು ಈ ಒಂದು ಚಿತ್ರದ ನಿರ್ದೇಶಕರು, ನನ್ನ ಆತ್ಮೀಯ ಗೆಳೆಯರಾದಂಥ ನಾರಾಯಣ್ ಸರ್ ಅವರಿಗೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಚಿತ್ರದ ನಿರ್ಮಾಪಕರಾದಂಥ K Manju ಅವರು, Ramesh Yadav ಅವರು ಮತ್ತು ಅವರ ಚಿತ್ರತಂಡದವರು ನಮ್ಮ ಪೊಲೀಸ್ ಆಯುಕ್ತರ ಕಚೇರಿಗೆ ಬಂದು ಈ ತರ ಒಂದು ಪ್ರೀಮಿಯರ್ ಶೋ ಇಟ್ಕೊಂಡಿದ್ವಿ, ಓನ್ಲಿ ಫಾರ್ ಪೊಲೀಸ್ ಅಂತ ಹೇಳಿದಾಗ, ಮತ್ತೆ ಇದರ ಚಿತ್ರದ ಬಗ್ಗೆ ಕೆಲವರು ಮಾಹಿತಿ ಕೇಳಿದಾಗ ಬಹಳ ಉತ್ತಮವಾದಂತ ಒಂದು ಮೆಸೇಜ್ ಏನ್ ಸಮಾಜಕ್ಕೆ ಕೊಡಬೇಕಾಗಿದೆ ಆ ವಿಷಯವನ್ನು ಕೇಳಿದಾಗ ನಾವೆಲ್ಲ ಬರ್ತೀವಿ ಅಂತ ಹೇಳಿ ತುಂಬಾ ಸಂತೋಷದಿಂದ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರು ಈ ದಿನ ಬಂದಿದ್ದೀವಿ, ಚಿತ್ರವನ್ನು ವೀಕ್ಷಣೆ ಮಾಡಿದ್ದೀವಿ. ನಿಜವಾಗ್ಲೂ ಚಿತ್ರ ಬಹಳ ಚೆನ್ನಾಗಿ ಬಂದಿದೆ. ವಿಶೇಷವಾಗಿ ಯಂಗ್ಸ್ಟರ್ಸ್ ಏನಿದ್ದಾರೆ ಅವರು ಈ ಒಂದು ಸೋಷಿಯಲ್ ಮೀಡಿಯಾ ಸರಿಯಾಗಿ ಅರ್ಥೈಸ್ಕೊಳ್ಳದೆ ಅದರಿಂದ ಎಷ್ಟು ಅನಾಹುತ ಆಗುತ್ತೆ ಅನ್ನೋದನ್ನ ಬಹಳ ಅರ್ಥಗರ್ಭಿತವಾಗಿ ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂತ ಒಂದು ಚಿತ್ರವನ್ನ ಒಂದು ಪ್ರದರ್ಶನ ಮಾಡಿದ್ದಾರೆ, ಇದೊಂದು ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ಎಲ್ಲಾ ರೀತಿಯ ಒಂದು ಮೆಸೇಜ್ ಕೊಡುವಂತ ವಿಷಯ ಇರೋದ್ರಿಂದ ಈ ಒಂದು ಚಿತ್ರ ಯಶಸ್ವಿಯಾಗಲಿ ಅಂತ ನಾನು ಎಲ್ಲ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರ ವತಿಯಿಂದ ಅವರಿಗೆ ನಾನು ಹಾರೈಸ್ತಾ ಇದ್ದೀನಿ. ಮತ್ತೆ S. Narayan ಸರ್ನ ನಾನು ಈಗ ನೋಡ್ತಾ ಇಲ್ಲ. ಅವ್ರ ಎಲ್ಲಾ ಚಿತ್ರಗಳನ್ನ ಸಾಕಷ್ಟು ನಾವು ನೋಡಿದ್ದೀವಿ. ಪ್ರತಿಯೊಂದು ಚಿತ್ರದಲ್ಲಿ ಸಮಾಜಕ್ಕೆ ಒಂದು ಏನಾದ್ರೂ ಒಂದು ಮೆಸೇಜ್ ಕೊಡುವಂತ ಚಿತ್ರವನ್ನ ಅವರು ನಿರ್ದೇಶನ ಮಾಡ್ತಾರೆ. ಅದು ನಿಜವಾಗ್ಲೂ ನಾವೆಲ್ಲ ಮೆಚ್ಚುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಹಲವಾರು ಚಿತ್ರಗಳನ್ನ ನಾವು ನೋಡ್ತೀವಿ. ಆ ಚಿತ್ರಗಳಲ್ಲಿ ಸಮಾಜಕ್ಕೆ ಯಾವ್ದಾದ್ರು ಒಂದು ಮೆಸೇಜ್ ಇದೆಯಾ ಅಂತ ಹೇಳಿದ್ರೆ ಹುಡುಕುವಂತ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ಬಹಳ ಅತ್ಯುತ್ತಮವಾಗಿ ಒಂದು ಮೆಸೇಜ್ ಕೊಡುವಂತ ಚಿತ್ರವನ್ನ ತಯಾರು ಮಾಡಿದ್ದಾರೆ. ಇದರಿಂದ ಸಮಾಜಕ್ಕೆ ನಿಜವಾಗ್ಲೂ ಅನುಕೂಲ ಆಗುತ್ತೆ, ವಿಶೇಷವಾಗಿ ಪೊಲೀಸ್ನವರಿಗೆ ತುಂಬಾ ಸಹಾಯ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಉತ್ತಮವಾದ ಚಿತ್ರವನ್ನ ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಗೆ ಈ ದಿನ ಕರೆಸಿ ಪ್ರದರ್ಶನ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಸಹ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಈ ಚಿತ್ರ ಯಶಸ್ವಿಯಾಗಿ ನಡೆಯಲಿ, ಇದರಿಂದ ಸಮಾಜಕ್ಕೆ ಬಹಳಷ್ಟು ಉಪಯೋಗ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you. Jai Hind, Jai Karnataka. Thank you.
ತುಂಬಾ ಸಂತೋಷ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಪ್ರಪ್ರಥಮವಾಗಿ ನಮ್ಮ ಪೊಲೀಸ್ ಫ್ಯಾಮಿಲಿಗೆ, ನಮ್ಮ ಕುಟುಂಬಕ್ಕೆ ಇದು ವಿಶೇಷವಾಗಿ ಪ್ರೀಮಿಯರ್ ದರ್ಶನವನ್ನ ಮಾಡಿಸಿದಂತ ನಾರಾಯಣ್ ಅವರಿಗೆ ಮತ್ತು ಡಾಕ್ಟರ್ K Manju ಮತ್ತು Ramesh Yadav ಅವರಿಗೆ ವಂದಿಸ್ತೇನೆ. ಕಲಾವಿದರಾಗಿ ಅವರ ತುಡಿತ, ಪೊಲೀಸ್ ಸಿಬ್ಬಂದಿ, ಆರ್ಮಿ ದೇಶದ ಹೊರಗಡೆ ಸೈನಿಕರನ್ನ ಬಿಟ್ಟಿರೋದು ನಮಗೆ ಬೆನ್ನು ತೋರಿಸಿ ಶತ್ರುಗಳ ವಿರುದ್ಧ ಹೋರಾಡಿ ನಮ್ಮನ್ನ ಕಾಪಾಡಿದ್ದಾರೆ. ಆದರೆ ದೇಶದ ಒಳಗಡೆ ಇರುವಂತ ಸಮವಸ್ತ್ರಧಾರಿಗಳಿಗೆ ಅವ್ರು ಎಷ್ಟು ಕಷ್ಟ ಪಡ್ತಾರೆ ಅಂತ ಹೇಳಿ ಕಲಾವಿದರು ಈ ವಸ್ತುವನ್ನ ತಗೊಂಡಿರೋದಕ್ಕೆ ನಾನು ಮೊದಲು ಅವರನ್ನ ಅಭಿನಂದಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾ ಒಂದು ಜೈಂಟ್ ಮೀಡಿಯಾ. ಹಿಂದೆ ಸುಮಾರು 30-40 ವರ್ಷಗಳ ಹಿಂದೆ ಸೋಷಿಯಲ್ ಮೀಡಿಯಾ ಇಲ್ದಿದ್ದಾಗ ಕ್ರೈಮ್ ಆಗ್ತಾ ಇತ್ತು, ಕ್ರೈಮ್ ಆಗ್ತಿರ್ಲಿಲ್ಲ ಅಂತಲ್ಲ. ಶ್ರೀರಾಮಚಂದ್ರನ ಕಾಲದಿಂದನೂ ಆಗ್ತಾ ಇತ್ತು. ಆದ್ರೆ ಕ್ರೈಮ್ಗೆ ಆ ದೊಡ್ಡ ಮಟ್ಟದ ಕನೆಕ್ಷನ್ಸ್ ಇರಲಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾ ಅಂತ ಬರುವಂತ ಈ ಜಯಂಟ್ ಇದೆಯಲ್ಲ, ಎರಡು ಅಲಗಿನ ಕತ್ತಿ ರೂಪದಲ್ಲಿ ಒಳ್ಳೇದು ಮಾಡ್ತು, ಅಷ್ಟೇ ಕೆಟ್ಟದ್ದನ್ನು ಮಾಡೋದಕ್ಕೆ ಆ ಅವಕಾಶವನ್ನ ಯುವಜನತೆಗೆ ಕೊಡ್ತು. ಇವತ್ತಿನ ದಿನ ನಮ್ಮ ಭಾರತ ದೇಶದ GDP ಅತಿ ಎತ್ತರಕ್ಕೆ ಹೋಗಿರ್ಬೇಕಾದ್ರೆ ಇದೇ ಸೋಷಿಯಲ್ ಮೀಡಿಯಾ ಕಾರಣ, ಇದೇ IT BT, ಇದೇ ವಾಟ್ಸಪ್, ಇದೇ ಫೇಸ್ಬುಕ್ ಎಲ್ಲದೂ ಕಾರಣ. ಹಾಗೇನೆ ಯುವ ಜನತೆ ಡ್ರಗ್ ಮಾಫಿಯಾ ಕೈಗೆ ಸಿಗಾಕೊಂಡಿದ್ದು, ಸೆಕ್ಸ್ ಮಾಫಿಯಾ ಕೈಗೆ ಸಿಗಾಕೊಂಡಿದ್ದು ಮತ್ತು ಹತ್ತು ಹಲವಾರು ಸಮಸ್ಯೆಗಳು ಹೊಸದಾಗಿ ಬೃಹದಾಕಾರವಾಗಿ ಬೆಳೆಯೋದಕ್ಕೂ ಇದೇ ಸೋಷಿಯಲ್ ಮೀಡಿಯಾ ಕಾರಣ. ಈ ಒಂದು ವಸ್ತುವನ್ನೇ ಎಡೆಯಾಗಿ ತೆಗೆದುಕೊಂಡು ಅದರಲ್ಲೂ ಅದ್ಭುತ ಕತೆಗಾರ, ಅದನ್ನ ದೊಡ್ಡ ದೊಡ್ಡ ಮಟ್ಟದ, ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅಂತ ದೊಡ್ಡ ಮೇರು ನಟರನ್ನ ತನ್ನ ಡೈರೆಕ್ಷನ್ ನಲ್ಲೇನೆ ಮಾಡಿದಂತ ಅದ್ಭುತವಾದಂತ ಕಲೆಗಾರರವರು ನಾರಾಯಣ ಅವರು ಇದ್ರದ ಒಂದು ಎಳೆಯನ್ನ ಹಿಡ್ಕೊಂಡೋಗಿ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಇದು ನಮ್ಮ ಪೊಲೀಸರಿಗೆ ಅತ್ಯಂತ ಸಹಾಯಕ. ಯಾಕಾಗುತ್ತೆ ಅಂತ ಹೇಳಿದ್ರೆ, ಪೊಲೀಸರು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ, ಪೀಸ್ ಅಂಡ್ ಟ್ರಾಂಕ್ವಿಲಿಟಿ ಮೇಂಟೈನ್ ಮಾಡೋದಕ್ಕೆ ಸಾರ್ವಜನಿಕರು ಕೈ ಜೋಡಿಸಿದಾಗ ಮಾತ್ರ ಅದು ಅತ್ಯುತ್ತಮವಾಗಿ ಮೂಡಿ ಬರುತ್ತೆ, ಅದು ಸೊಲ್ಯೂಷನ್ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ನಾರಾಯಣ ಅವರು ಭಾರಿ ಕೆಲಸ ಮಾಡಿದ್ದಾರೆ ಇದ್ರಲ್ಲಿ. ಏನು ಅಂತ ಹೇಳಿದ್ರೆ, ಒಬ್ಬೊಬ್ಬ ವ್ಯಕ್ತಿ ಕೊಡೋದ್ರ ಬದಲು ಇಡೀ ಒಂದು ಚಿತ್ರತಂಡ, ಪರ್ಟಿಕ್ಯುಲರ್ ಆಗಿ ದೇಶದ ಯುವ ಜನತೆಯ ಮನಸ್ಸಿನ ಆಳಕ್ಕೆ ಇಳಿಯೋದು ಸಿನಿಮಾ ಪ್ರಪಂಚ. ಆ ಸಿನಿಮಾದ ಮೂಲಕ ತಮ್ಮ ಹೃದಯ ಮತ್ತು ಅವರ ಸಂಪೂರ್ಣ ಮೈಂಡಿಗೆ ಎಂಟ್ರಿ ಆಗುವಂತ ಒಂದು ವಿಚಾರವನ್ನ ನಾರಾಯಣ ಅವರು ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾರೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಹೆಣ್ಣು ಮಕ್ಕಳನ್ನ ಯಾವ ರೂಪದಲ್ಲಿ ಎನ್ಮಾಸ್ ಈ ಕ್ರೈಮ್ನ, ಸೈಬರ್ ಕ್ರೈಮ್ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ಅವರಿಗೆ ಗೊತ್ತಾಗದ ರೂಪದಲ್ಲಿ ಅವರ ಮನಸ್ಸಿನ ಭಾವನೆಗಳೊಂದಿಗೆ ಆಡಿ ಯಾವ ರೂಪದಲ್ಲಿ ಇಂಡಿವಿಜುವಲ್ ಆಗಿ ಒಬ್ಬೊಬ್ರಿಗೂ ಗೊತ್ತಾಗೋದಿಲ್ಲ, ಯಾರು ಕಷ್ಟಪಡ್ತಿದ್ದಾರೆ, ಯಾವ ಹೆಣ್ಮಗಳು ಕಷ್ಟಪಡ್ತಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ. ಅಂತಹ ಒಂದು ವಿಚಾರವನ್ನ ತುಂಬಾ ಚೆನ್ನಾಗಿ, ಯಾಕಂದ್ರೆ ಈ ಪಿಕ್ಚರ್ ಅನ್ನ ಹಳ್ಳಿಗಳಲ್ಲಿ ನೋಡ್ತಾರೆ, ಅವ್ರುಗಳಿಗೆ ಎಷ್ಟೋ ಜನಕ್ಕೆ ಟೆಕ್ನಿಕಲಿ ಪರ್ಫೆಕ್ಟ್ ಇರೋದಿಲ್ಲ, ಸೈಬರ್ ಕ್ರೈಮ್ ಅಲ್ಲಿ ಹೇಗೆ ಅವರು ಕ್ಯಾಚ್ ಮಾಡ್ತಾರೆ, ಏನ್ ಮಾಡ್ತಾರೆ ಅಂತ ಹೇಳಿ. ಅಟ್ಲೀಸ್ಟ್ ಆ ತಂದೆ ತಾಯಿಯಂದರು ತಮ್ಮ ಮಕ್ಕಳನ್ನ, ಹೆಣ್ಮಕ್ಳನ್ನ ಈ ದೊಡ್ಡ ದೊಡ್ಡ ನಗರಗಳಿಗೆ, ಮೈಸೂರು, ಬೆಂಗಳೂರು, ಮಂಗಳೂರು ಈ ತರ ಕಳಿಸುವಂತ ಸಂದರ್ಭದಲ್ಲಿ ಕನಿಷ್ಠ ಅವರ ಮೊಬೈಲ್ ಫೋನ್ ಅಲ್ಲಿ ಏನ್ ನಡೀತಾ ಇದೆ, ಹೇಗೆ ನನ್ನ ಮಗಳು ಬಿಹೇವ್ ಮಾಡ್ತಿದ್ದಾಳೆ, ಏನ್ ವಿಚಾರ ಅಂತ ಹೇಳಿ ಅವ್ರಿಗೂ ಸಹ ಹೋಗುತ್ತೆ. ಈ ಸಿನಿಮಾ ಮಾಧ್ಯಮದ ಮೂಲಕ ಯಾವ್ದು ಟೆಕ್ನಿಕಲಿ ಹೇಳೋದಕ್ಕೆ ಸಾಧ್ಯ ಇಲ್ವೋ, ಪೊಲೀಸರಿಗೂ ಕೆಲವು ಸಂದರ್ಭದಲ್ಲಿ ಕಷ್ಟ ಆಗುತ್ತೋ, ಅದನ್ನ ಮನೆ ಮನೆಯಲ್ಲಿ ಅವರವ್ರ ಮನೆಯಲ್ಲೇ ಕುಳಿತುಕೊಂಡು ನೋಡುವಂತಹ ಅದ್ಭುತವಾದಂತಹ ಒಂದು ಕೆಲಸವನ್ನ ಮಾಡಿದ್ದಾರೆ. ಇದು ಪೊಲೀಸರಿಗೆ ಕೈ ಜೋಡಿಸಿದ್ದಾರೆ ಅವರು, ಈ ಕ್ರೈಮ್ ಅನ್ನ ರೆಡ್ಯೂಸ್ ಮಾಡೋದಕ್ಕೆ ಅವರು ಕೈ ಜೋಡಿಸಿದ್ದಾರೆ. ಅದಕ್ಕಾಗಿ ಹಣ ಹಾಕಿದಂತ ಕೆ ಮಂಜುನಾಥ್ ಮತ್ತು Ramesh Yadav, ಅದಕ್ಕೆ ಮೂರ್ತಿ ರೂಪ ಕೊಟ್ಟಂತ ಕಥೆಯನ್ನ ಬೆಳೆಸಿದಂತ ಅದ್ಭುತವಾದಂತ ಕಲೆಗಾರ ನಾರಾಯಣ್ ಅವರಿಗೆ ಮತ್ತು ಈ ಸಿನಿಮಾದ ಹಿಂದೆ ಇರುವಂತ ಇಡೀ ಕುಟುಂಬಗಳಿಗೆ ನಮ್ಮ ಪೊಲೀಸ್ ಕುಟುಂಬದಿಂದ ಆಭಾರಿಗಳು, ನಿಮಗೆ ವಂದನೆಗಳು. ಹಾಗೂ ಇದು ಪಿಕ್ಚರ್, ನಾನು ಈ ಮಾಸ್ ಪಿಕ್ಚರ್ಗಳು ಕೆಲವು ಯಶ್ದು ಮತ್ತೆ ಈ KGF ಇದು ಎಲ್ಲ ಆ ತರದಲ್ಲಿ ದೊಡ್ಡದಾಗ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ಇದು ಆದ್ರೆ ನಮ್ಮ ಪೊಲೀಸರಿಗಂತೂ ಒಳ್ಳೇದಾಗುತ್ತೆ ಅನ್ನೋದು ಗೊತ್ತು. ಅದರಲ್ಲಿ ಹೊಡಿ ಬಡಿ ರಕ್ತ ಜಸ್ಟ್ ನೋಡಿದೀವಿ, ಆದ್ರೆ ಇದರಲ್ಲಿ ಒಂದು ಮೆಸೇಜ್ ಅನ್ನ ನೋಡಿದೀವಿ. ಮಂಜುನಾಥ್ ಬಾಬು ಹೇಳ್ದಾಗೆ ಇದು ಹೆಚ್ಚಿನ ಜನಗಳಿಗೆ ತಲುಪಲಿ, ತಲುಪಿ ಅದರಿಂದ ಸದುಪಯೋಗ ಪಡ್ಕೊಳ್ಳಿ. ಈ ಪಿಕ್ಚರ್ ಇಂದ ಯಾವಾಗ ಸಾರ್ಥಕ ಆಗುತ್ತೆ ಈ ಮೂರು ಜನಕ್ಕೆ ಅಂತ ಹೇಳಿದ್ರೆ, ಯಾವಾಗ ಹೆಣ್ಣು ಮಕ್ಕಳು ತಾವು ಮಾಡುವ ತಪ್ಪುಗಳನ್ನ ಅರಿತು ತಮ್ಮ ಎಚ್ಚರಿಕೆಯಲ್ಲಿ ತಾವಿರ್ತಾರೋ ಇವರ ಬಂಡವಾಳಕ್ಕೆ ಲಾಭ ಬಂತು ಅಂತ, ಅದು ಒರಿಜಿನಲ್ ಲಾಭ ಬಂತು ಅಂತ ಹೇಳಿ ನಾನ್ ಕೂಡ ಭಾವಿಸ್ತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ, ನಮ್ಗೆ ಪ್ರೀಮಿಯರ್ ಶೋ ಕೊಟ್ಟಿದ್ದಕ್ಕಾಗಿ. ಇದು ಬಹುಶಃ ನಾನು ಈ 25 ವರ್ಷದಲ್ಲಿ ಮೊದಲ ಪಿಕ್ಚರ್ ನೋಡಿರೋದು. ನಾನು ಥಿಯೇಟರ್ಗಳಿಗೆ ಹೋಗೇ ಇಲ್ಲ, ಯಾಕಂತಂದ್ರೆ ಪೊಲೀಸ್ ಆದಾಗಿಂದ ಥಿಯೇಟರ್ಗೆ ಹೋಗೋ ಅವಕಾಶನೇ ಸಿಕ್ಕಿರ್ಲಿಲ್ಲ ನನಗೆ. ಸೊ ಹಾಗಾಗಿ ಇದು ಪ್ರಪ್ರಥಮ ಪಿಕ್ಚರು, ಇದು ಒಳ್ಳೆ ಪಿಕ್ಚರ್ ನೋಡಿದೀನಿ ಅಂತ ನನಗೆ ಸಂತೋಷ ಆಗಿದೆ. ನಾರಾಯಣ ಅವರಿಗೆ ಮತ್ತು ರಮೇಶ್ ಮಂಜು ಅವರಿಗೆ ಶುಭವಾಗಲಿ.
ಮಾರುತ ಸಿನಿಮಾ ನೋಡಿ ಹೃದಯಪೂರ್ವಕ ಹೇಳ್ತಾರೆ. ಯಾಕೆಂದ್ರೆ ಅವ್ರ ಟೈಮ್ ಇರಲ್ಲ, 24x7 ಸಾರ್ವಜನಿಕ ಸೇವೆ ಜೀವನ ಬಿಟ್ಟಿರ್ತಾರೆ. ನಾವು ಅನ್ಕೋತೀವಿ ಇಷ್ಟು ದಿನ ಕಿಡ್ನಾಪ್, ಕಳ್ತನ, ಪೊಲೀಸ್, ಅವ್ರು ನೆಮ್ಮದಿ ಇರಕ್ಕೆ ಸಾಧ್ಯನೇ ಇಲ್ಲ. ಅದೇ ಪೊಲೀಸ್ ಅಂತ ಕೆಲಸಗಳನ್ನ ಬಿಟ್ಟು ಜನಗಳು ಸೇವೆ ಮಾಡ್ತಾರೆ. ಇವ್ರಿಗೆಲ್ಲ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಮ್ಮ ಕರ್ನಾಟಕ ಪೊಲೀಸ್ಗೆ. ಯಾಕಂದ್ರೆ ಅಂತ ಸೇವೆ ಮಾಡ್ತಾ ಇದ್ರೆ ಇವತ್ತು ಅಂಥವ್ರು ಬಂದು ಸಿನಿಮಾ ವೀಕ್ಷಣೆ ಮಾಡಿ ಮಾರುತ ಸಿನಿಮಾನ ಹೃದಯಪೂರ್ವಕ ಮಾಡ್ತಾರೆ. ನಿಜವಾಗ್ಲೂ ಈ ತರ ಸಿನಿಮಾಗಳನ್ನ ನಾವು ಸಿನಿಮಾ ಮಾಡೋದು ದುಡ್ಡುಗೋಸ್ಕರ ಅಲ್ಲ, ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡ್ಬೇಕು, ಸಮಾಜ ಜನಗಳು ತಿಳ್ಕೊಬೇಕು. ಇವತ್ತೆಲ್ಲ ಎಲ್ಲ ಆಲ್ಮೋಸ್ಟ್ ವಿದ್ಯಾವಂತರು ಜಾಸ್ತಿ ಇದ್ದಾರೆ, ಅದನ್ನ ತುಂಬಾ ಉಪಯೋಗ ಪಡ್ಕೊತಾರೆ, ಅದ್ರ ದುರುಪಯೋಗ ಪಡ್ಕೊಂಡಿರ್ತಾರೆ. ಅದರಿಂದ ಈ ತರ ಈ ಮಾರುತ ಸಿನಿಮಾದಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟು ನಿರ್ದೇಶಕರು ಆ ಬಂಡವಾಳ ಹಾಕಿರ್ಬೋದು, ನಾವು ಬಂಡವಾಳ ಬರುತ್ತೆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿವಿ. ನಿಜವಾಗ್ಲೂ ನಮ್ಮ ಆರಕ್ಷಕರು, ಪೊಲೀಸ್ ಆರಕ್ಷಕರು ಇದ್ದಾರಲ್ಲ, ಅವರಷ್ಟು ಸೇವೆ ಮಾಡೋರು ಏನ್ ಹೇಳ್ತಾರೆ, ದುಡ್ಡು ತಗೊಂಡ್ಬರ್ತಾರೆ ಅಂತ ಹೇಳಕ್ಕೇನು ಈಸಿ, ಅವ್ರ ಕಷ್ಟ ಅವರೊಬ್ಬರಿಗೆ ಗೊತ್ತಿರ್ತದೆ. ನಿಜವಾಗ್ಲೂ ನಿಮ್ಮ ಬಗ್ಗೆ ನಾವು ನಿಜವಾಗ್ಲೂ ಸರ್ ತಾವು ಬಂದು ಟೀಮ್ ಮಾಡಿದ್ರೆ ನಿಮ್ಮೆಲ್ಲರೂ ನಾವು ಆಭಾರಿ ಚಿರಋಣಿ ಆಗಿರ್ತೀವಿ. Thank you, ಧನ್ಯವಾದಗಳು.
ಈ ಸಿನಿಮಾನು ತಯಾರಿಸಿರೋಂತ ಎಲ್ಲರಿಗೂ ನಮ್ಮ ಪೊಲೀಸ್ ಕುಟುಂಬ ವತಿಯಿಂದ ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೀವಿ. ಇದರಲ್ಲಿ ಏನ್ ಮೆಸೇಜ್ ಇದೆಯೋ ಅದಂತೂ 100ಗೆ 200% ನಿಜನೇ ಇದೆ. ಯಾಕಂದ್ರೆ ನಾವು ವರ್ಕ್ ಮಾಡ್ತಾ ಇರುವಾಗ ನಮ್ಗೆ ಗೊತ್ತಾಗುತ್ತೆ, ಎಸ್ಪೆಷಲಿ ಲ್ಯಾಂಡ್ ಆರ್ಡರ್ ಸ್ಟೇಷನ್ ಅಲ್ಲಿ ವರ್ಕ್ ಮಾಡುವಾಗ ನಮ್ಗೆ ಕಂಪ್ಲೇಂಟ್ಸ್ ಬರ್ತಾ ಇರುತ್ತೆ. ಸೊ ಹೆಣ್ಮಕ್ಳು ಹೆಂಗೆ ಅವರ ಒಂದು ಬಲೆಗೆ ಸಿಲ್ಕೊಳ್ತಾರೆ ಅಂತಂದ್ರೆ, ಜಸ್ಟ್ ಈಗ ಈ ಮೂವಿಲಿ ತೋರಿಸ್ದಂಗೆ ಅವಳೇನ್ ಮಾಡ್ತಾರೆ, ಲವ್ ಮಾಡ್ತಾ ಇದಾರೆ ಅಂದ ತಕ್ಷಣ ಅವ್ರೆಷ್ಟು ಒಂದು ಅವನ್ನ ನಂಬಿ, ಅದ್ರ ಜೊತೆಗೆ ಮನೆಯಿಂದ ತಂದೆ ತಾಯಿ ಕಷ್ಟಪಟ್ಟು ದುಡ್ದಿರುವಂತಹ ಚಿನ್ನ ಇರ್ಬೋದು ಅಥವಾ ದುಡ್ಡು ಇರ್ಬೋದು ಎತ್ಕೊಂಡ್ ಬರ್ತಾರೆ. ಸೊ ಅದನ್ನ ಯಾವ ರೀತಿ ನಂಬಿಟ್ಟು ಅವ್ರ ಬೇರೆ ಯಾರನ್ನ ಲವ್ ಮಾಡ್ತಾ ಇದಾರೆ ಅವ್ರ ಅಕೌಂಟ್ಗೆ ಹಾಕ್ತಾರೆ, ಅದು ಮೂವಿಲಿ ತೋರಿಸಿದ್ದಾರೆ. ಅದ್ರ ಜೊತೆಗೆ ಅವ್ರ ಜೀವನನ ಫುಲ್ ಅವ್ರ ಜೀವನನೇ ಹಾಕ್ಬಿಡ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಕೆಲವು ಸಲ ಎಷ್ಟು ಹೆಚ್ಚಿನ ಸಲ ಅವರ ನ್ಯೂಡ್ ಫೋಟೋಸ್ ಕಳ್ಸೋದು. ಈಗ ದುಡ್ಡು ಕಳ್ಸ್ತಾರ ಅಂತ ಅಂದ್ರೆ ಯೋಚನೆ ಮಾಡಿ, ಅವರು 100% ಅವ್ರನ್ನ ನಂಬಿದ್ದಾರೆ, ಅವ್ರ ಜೊತೆನೆ ತಾನ್ ಜೀವನ ಮಾಡ್ತೀನಿ, ಅವನೇ ನನ್ ಗಂಡ, ಆತರ ಒಂದು ನಂಬಿಕೆನ ಬೆಳೆಸ್ಕೊಂಡ್ಬಿಡ್ತಾರೆ ಹೆಣ್ಮಕ್ಳು. ಸೊ ಅದ್ರ ಜೊತೆಗೆ ಏನ್ ಮಾಡ್ಬಿಡ್ತಾರೆ, ಗೊತ್ತೋ ಗೊತ್ತಿಲ್ದೇನೋ ಇವ್ರು ಫೋಟೋಸ್ ಶೇರ್ ಮಾಡೋದು, ಬಾತ್ರೂಮ್ ಫೋಟೋಸ್ ಶೇರ್ ಮಾಡೋದು, ಅಥವಾ ನ್ಯೂಡ್ ಫೋಟೋಸ್ ಶೇರ್ ಮಾಡೋದು, ಇವ್ರ ಅರೆ ಬರೆ ಬಟ್ಟೆ ಹಾಕಿರೋಂತ ಫೋಟೋಸ್ ಶೇರ್ ಮಾಡೋದು. ಇದರಿಂದ ಅವ್ರನ್ನ ಇನ್ನಷ್ಟು ಬ್ಲಾಕ್ ಮೇಲ್ ಮಾಡ್ಬೋದು, ಅವ್ರ ಕುಟುಂಬ ಬ್ಲಾಕ್ ಮೇಲ್ ಮಾಡ್ಬೋದು. ಈ ಫೇಸ್ಬುಕ್ ಅಲ್ಲಿ ಅವ್ರು ಯಾವ ತರ ಒಂದು ಬಲೆಗೆ ಸಿಕ್ಸ್ಕೊಂಡ್ರೋ ಅದ್ರ ಜೊತೆ ಜೊತೆಗೆ ಆ ಫೇಸ್ಬುಕ್ ಅಲ್ಲಿ ಇವ್ರ ಜೊತೆ ಯಾರ್ಯಾರು ಇದ್ದಾರೆ, ಇವ್ರ ಫ್ರೆಂಡ್ಸ್, ರಿಲೇಟಿವ್ಸ್, ಅವ್ರಿಗೆ ಇಂಥ ಫೋಟೋಸ್ ನ ಕಳಿಸ್ತೀವಿ ಅಂದಾಗ ಇವ್ರು ದುಡ್ಡಷ್ಟೇ ಎಷ್ಟು ಬೇಕಾದ್ರೂ ಕೊಡಕ್ ತಯಾರಾಗ್ಬಿಡ್ತಾರೆ. ಇದನ್ನ ಅವ್ರ ಹತ್ರದವರಿಗೆ ಕಳ್ಸಿದ್ರೆ ಅವ್ರು ಕೂಡ ಎಲ್ಲಿ ನಮ್ಮ ಮಗಳು ಮಾನ ಮರ್ಯಾದೆ ಹರಾಜಾಗುತ್ತೋ ಹೊರಗಡೆ ಬರುತ್ತೋ ಅಂತ ಹೇಳ್ಬಿಟ್ಟು ಅದನ್ನು ಕೊಡಕ್ಕೆ ತಯಾರಾಗ್ಬಿಡ್ತಾರೆ. ಸೊ ಈ ರೀತಿ ಸೈಬರ್ ಕ್ರೈಮ್ ಅಲ್ಲಿ ಕ್ರೈಮ್ಗಳು ನಡೀತಾ ಇರುತ್ತೆ. ಜೊತೆಗೆ ಹೆಣ್ಮಕ್ಳು ಯಾವ ರೀತಿ ನಂಬ್ತಾರೆ ಅಂತ ಹೇಳಿದ್ರೆ, ಈಗ ಆ ವ್ಯಕ್ತಿ ಇವ್ರು ಒಂದು ಲವ್ ಮಾಡ್ತಾ ಇದಾರೆ ಅಂತಂದ್ರೆ ಆ ವ್ಯಕ್ತಿ ಫಾರಿನ್ ಇಂದ ನಾನ್ ಬರ್ತಾ ಇದ್ದೀನಿ, ನನ್ಗೆ ಇಷ್ಟು ಅಮೌಂಟ್ ಬೇಕು, ಅಥವಾ ಫಾರಿನ್ ಇಂದ ಬರ್ತಾ ಇದ್ದೀನಿ, ನನ್ನ ಏನು ಇಲ್ಲಿ ಹಿಡ್ಕೊಂಡಿದ್ದಾರೆ, ನನ್ನ ಹತ್ರ ಕರೆನ್ಸಿನ ಕನ್ವರ್ಟ್ ಮಾಡಕ್ ಆಗ್ತಲ್ಲ, ರುಪೀಸ್ಗೆ ಕನ್ವರ್ಟ್ ಮಾಡಕ್ ಆಗ್ತಲ್ಲ, ನನ್ಗೆ ಇಮಿಡಿಯೇಟ್ ಆಗಿ ಅಮೌಂಟ್ ಬೇಕು, ಇಮಿಡಿಯೇಟ್ ಆಗಿ ನನ್ಗೆ ಇಂಡಿಯನ್ ಕರೆನ್ಸಿನ ನೀನು ಟ್ರಾನ್ಸ್ಫರ್ ಮಾಡು, ನಾನು ಕನ್ವರ್ಟ್ ಮಾಡ್ಬಿಟ್ಟು ನಿನ್ಗೆಲ್ಲ 1 to double ಕೊಡ್ತೀನಿ ಹೇಳಿದ ತಕ್ಷಣ ಇಮಿಡಿಯೇಟ್ ಆಗಿ ನಂಬ್ತಾರೆ. ಯಾವ ರೀತಿ ಇಲ್ಲಿ ಮೂವಿಲಿ ನಂಬಿದ್ರು ಸೇಮ್ ಅದೇ ರೀತಿ ತುಂಬಾ ಕೇಸಸ್ ಬರುತ್ತೆ, ತುಂಬಾ ಕೇಸಸ್ ಆ ರೀತಿ ಕೂಡ ಬರುತ್ತೆ. ಬೇರೆ ಬೇರೆ phishing, vishing, different different types of cyber crimes ಇದೆ. ಸೊ ಇನ್ಕ್ಲೂಡಿಂಗ್ ಈಗ ಇದೊಂದೇ ಮ್ಯಾಟ್ರ್ ಇಲ್ಲ, ಅಂದ್ರೆ ಏನು ಈ ಲವ್ ಸ್ಟೋರಿ ಅಷ್ಟೇ ಅಂತಲ್ಲ, ಬೇರೆ ಬೇರೆ ವಿಧದಲ್ಲಿ ಕೂಡ ಸೈಬರ್ ಕ್ರೈಮ್ ನಡೆಯುತ್ತೆ. ಈಗ ಏನು ಮಿಲಿಟರಿ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರ್ತಾರೆ ಅಥವಾ ಸರ್ವಿಸ್ ಅಲ್ಲಿ ಇರುವಂತ ಮಿಲಿಟರಿಯಲ್ಲಿ ಇರುವಂತವ್ರು, ನಾವು ವೆಹಿಕಲ್ಸ್ ನ ನಿಮ್ಗೆ ಕೊಡ್ತೀವಿ, ಎಲ್ಲ ಆನ್ಲೈನ್ ಅಲ್ಲಿ ಫೇಸ್ಬುಕ್ ಅಲ್ಲಿ ವಾಟ್ಸ್ಆಪ್ ಅಲ್ಲಿ ಈ ರೀತಿ ಅಲ್ಲೇ ಡಿಸ್ಕಷನ್ ಮಾಡ್ತಾರೆ. ವಾಟ್ಸ್ಆಪ್ ಕಾಲ್ ಅಷ್ಟೇ, ಡೈರೆಕ್ಟ್ ಕಾಲ್ ಮಾಡೋದೇ ಇಲ್ಲ ಅವರು. ವಾಟ್ಸ್ಆಪ್ ಕಾಲ್, ಅವರು ವಾಟ್ಸ್ಆಪ್ ಕಾಲ್ ಅಲ್ಲಿ ಅವ್ರು ಎಲ್ಲಿದ್ದಾರೆ ಲೊಕೇಶನ್ಸ್ ಇದನ್ನೆಲ್ಲ ನಮ್ಗೆ ಇಮಿಡಿಯೇಟ್ ಆಗಿ ಫೈಂಡ್ ಔಟ್ ಮಾಡಕ್ಕಾಗೋದಿಲ್ಲ. ತುಂಬಾ ಸಾವಿರಾರು ರೀತಿ ಸೈಬರ್ ಕ್ರೈಮ್ಸ್ ಇದೆ. ಅದ್ರಲ್ಲಿ ಅದನ್ನೆಲ್ಲ ಒಂದೊಂದು ಟಾಪಿಕ್ ತಗೊಂಡ್ರು ಒಂದು ಮೂವಿ ಮಾಡ್ಬೋದು, ಅಷ್ಟೊಂದು ಸೈಬರ್ ಕ್ರೈಮ್ಸ್ ನಡೀತಾ ಇದೆ. ಎಸ್ಪೆಷಲಿ ಓದಿರೋ ಅಂತವ್ರು, ಚೆನ್ನಾಗಿ ತಿಳಿದಿರೋ ಅಂತವ್ರು, ಈಗ ಪ್ರೆಸೆಂಟ್ ಸಿನಾರಿಯೋದಲ್ಲಿ ಏನು ಫೇಸ್ಬುಕ್, ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್ ಯೂಸ್ ಮಾಡುವಂತ ಮಕ್ಕಳು ಈಗ 7th standard ಇಂದಾನೇ ಸಾಕು, ಎಲ್ಲ ಮಕ್ಳಿಗೆ ಎಲ್ಲ ಗೊತ್ತಿರುತ್ತೆ. ಸೊ ಅವ್ರು ಯೂಸ್ ಮಾಡ್ತಾ ಇರ್ತಾರೆ. ಆದ್ರೆ ಅವ್ರ ಒಂದು ಏನು ದೃಷ್ಟಿಕೋನ ಏನಿದೆ ಅದು ಪಾಸಿಟಿವ್ ಆಗಿ ಹೋಗ್ತಾ ಇದೆಯಾ, ನೆಗೆಟಿವ್ ಆಗಿ ಹೋಗ್ತಾ ಇದೆಯಾ, ಅಥವಾ ಅವ್ರು ಯಾವ ಒಂದು ಕಡೆ ತಿರುಗ್ತಾ ಇದಾರೆ ಅನ್ನೋದನ್ನ ಪೇರೆಂಟ್ಸ್ ಮುಖ್ಯವಾಗಿ ಅವ್ರನ್ನ ಸ್ವಲ್ಪ ವಾಚ್ ಮಾಡ್ಬೇಕು. ಅವ್ರಿಗೆ ಏನು ಮೊಬೈಲ್ಸ್ ಕೊಡ್ಸೋದ್ರಿಂದ ಹಿಡ್ದಿರ್ಬೋದು, ಅಥವಾ ಮನೇಲಿ ಏನ್ ಇಂಟರ್ನೆಟ್ ವ್ಯವಸ್ಥೆನ ಕೊಡೋದ್ರಿಂದ ಹಿಡ್ದಿರ್ಬೋದು, ಪ್ರತಿಯೊಂದನ್ನು ಪೇರೆಂಟ್ಸ್ ಸ್ವಲ್ಪ ವಾಚ್ ಮಾಡ್ಬೇಕಾಗುತ್ತೆ. ಮಕ್ಕಳನ್ನ ಸರಿದಾರಿಗೆ ತರೋದು ನಮ್ ಕರ್ತವ್ಯನೂ ಆಗಿರುತ್ತೆ, ಸಮಾಜದ ಕರ್ತವ್ಯನೂ ಆಗಿರುತ್ತೆ. ಸೊ ಎಲ್ಲ ಹೆಣ್ಮಕ್ಳಿಂದ ಹಿಡಿದು ಇಡೀ ಪ್ರಪಂಚ ಚೆನ್ನಾಗಿರ್ಬೇಕು ಅಂತಂದ್ರೆ ಈ ಸೈಬರ್ ಕ್ರೈಮ್ ಬಗ್ಗೆ ಅರಿವನ್ನ ಇಟ್ಕೊಂಡು ಸೈಬರ್ ಕ್ರೈಮ್ ಇಂದ ದೂರ ಇರ್ಬೇಕು. ನಮ್ಮ ಫೈನಾನ್ಸ್, ನಮ್ಮ ಮಕ್ಕಳು ಎಲ್ಲಾನು ನಾವು ಸೇವ್ ಮಾಡ್ಬೇಕು ಅನ್ನೋದು ಈ ಮೂವಿಯಲ್ಲಿ ಕೊಟ್ಟಿರುವಂತ ಮೆಸೇಜ್ ಕೂಡ ಹಾಗೆ ಇದೆ. ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಹೆಣ್ಮಕ್ಳ ದೃಷ್ಟಿಯಿಂದ ಎಸ್ಪೆಷಲಿ ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಈ ಮೆಸೇಜ್ ನೋಡಿದ ನಂತರನಾದ್ರೂ ಹೆಣ್ಮಕ್ಳು ಅಲರ್ಟ್ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಕೋರಿಕೆ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. Thank you.
ಇದೇ ಕಾನ್ಸೆಪ್ಟ್ನ ನಮ್ಮ ದುನಿಯಾ ವಿಜಿ ನಮ್ಮ ನಾಯಕ ನಟರು ಹೇಳಿದ್ರು. ತಂದೆ ತಾಯಿ ಯಾವುದೇ ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ 20 ವರ್ಷದೊಳಗಿರೋ ಮಕ್ಕಳಿಗೆ ಅವಾಗ ಚೆಕ್ ಮಾಡ್ತಾ ಇರಬೇಕು, ಅವ್ರ ಗಮನ ಬೇರೆ ಸೆಳಿಬಾರ್ದು, ಅವ್ರ ಜೊತೆ ಟೈಮ್ ಸ್ಪೆಂಡ್. ಇದೇ ನಮ್ಮ ನಾಯಕ ನಟರು ಮನೆ ಪ್ರೆಸ್ ಮನೆ ಹೇಳಿದ್ರು. ಯಾಕಂದ್ರೆ ಇವತ್ತು ಈ 18 19 ವರ್ಷ ಆದ್ ನಾವು ಕೇಳಕ್ಕಾಗಲ್ಲ, ಯಾಕಂದ್ರೆ ಅವ್ರ ಬುದ್ಧಿ ಇರ್ತವೆ. ಮೇಡಮ್ ಅದೇ ಹೇಳಿದ್ರು. ಯಾಕಂದ್ರೆ ಅವ್ರು ದಿನ ಬೆಳಗಾರ ದಿನ ನೋಡಿ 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 ತಲೆ ಕೆಟ್ಟೋಗ್ಬಿಟ್ಟಿರ್ತದೆ. ಪಾಪ ಇಷ್ಟು ಜನಕ್ಕೆ ಅವ್ರು ಸೇವೆ ಮಾಡ್ತಾರೆ. ಕೆಲವರು ಅದನ್ನು ಇನ್ನೂ ಮಿಸ್ಬಿಹೇವ್ ಮಾಡ್ಕೊಳ್ಳಿದ್ದಾರೆ. ಇದನ್ನ ನಮ್ಮ ಸಮಾಜ ಅರಿಬೇಕು, ನೀವೆಲ್ಲ ವಿದ್ಯಾವಂತರು ತಿಳ್ಕೋಬೇಕು ಅಂತ ಈ ಕಾನ್ಸೆಪ್ಟ್ ಮಾಡಿದ್ವಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲ ನಮ್ಮ ಪೊಲೀಸ್ ಕುಟುಂಬದವ್ರಿಗೂ thank you. ಬಂದು ನೋಡಿದ್ರಲ್ಲ, ನೋಡಿ ಅಭಿನಂದಿಸಿದ್ರು.
ಲವ್ ಮಾಡ್ತಾ ಇದ್ದೀನಿ, ಅವ್ನು ನಮ್ಮವನೇ ಅಂತ ಅನ್ಕೊಂಡು ಆಮೇಲೆ ಫಾರಿನಿಂದ ಬರ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ.